ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದ ಕುರಿತಂತೆ ಸಿದ್ದರಾಮಯ್ಯನವರು ಸುದ್ದಿಗೋಷ್ಠಿಯಲ್ಲಿ ಮಾತಾಡ್ತಾ ಇದ್ದಾರೆ, ಬನ್ನಿ ಕೇಳೋಣ.
FIR ಆಗಿ ಇವ್ರು ಸಾವು ಕಾರಣ ಅಂತೇಳಿ FIR ಆಗುತ್ತೆ. ಆಮೇಲೆ 28ನೇ ತಾರೀಕು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮ್ಯಾನೇಜರ್ ರಾಜಶೇಖರ್ ಅಂತ ಅವರು ಒಂದು ಕಂಪ್ಲೇಂಟ್ ಕೊಡ್ತಾರೆ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್. ಅದು ಬ್ಯಾಂಕ್ನ ಅಧಿಕಾರಿಗಳು ಮತ್ತು ಸುಚಿಸ್ಮಿತಾ ರಾವ್ ಅವಳನ್ನು ಸೇರಿಸಿ ಕೊಡ್ತಾರೆ. ಇದು 28/6 ಅಲ್ಲ 5/2024. ಇದೆಲ್ಲ ಆದಮೇಲೆ ನನಗೆ ಪೊಲೀಸ್ನವ್ರು ಹೇಳ್ತಾರೆ ಈ ಥರ ಆಗಿದೆ ಅಂತ. ನಾನು ಇದು ಭಾಳ ಹೆಚ್ಚು ಹಣ ಇದರಲ್ಲಿರೋದ್ರಿಂದ ಇದಕ್ಕೆ ಒಂದು ಸ್ಪೆಷಲ್ ಟೀಮ್ ಮಾಡೋಣ ಅಂತೇಳಿ CID ಅವರಿಗೆ, CID ವಹಿಸ್ತೀನಿ. CID ಅವರು ನಮ್ಮ ಹೋಮ್ ಮಿನಿಸ್ಟರ್ ಜೊತೆಲೂ ಮಾತಾಡಿ CIDಗೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡ್ತೀವಿ. ಅದು 4 ಜನ IPS ಆಫೀಸರ್ಗಳು ಇರ್ತಾರೆ. ಅವ್ರ ಟೀಮ್, ಆ ಟೀಮ್ನಲ್ಲಿ 4 ಜನ IPS ಆಫೀಸರ್ಗಳು. ಅವ್ರು SIT team ಮಾಡಿದ್ಮೇಲೆ ಇದು 31/5/2024 SIT constitute ಆಗೋದು 31/5/2024. SIT constitute ಆದಮೇಲೆ ಅವ್ರು ಇನ್ವೆಸ್ಟಿಗೇಷನ್ ಪ್ರಾರಂಭ ಮಾಡ್ತಾರೆ. ಪ್ರಾರಂಭ ಮಾಡಿ ನಾನು ಅದಕ್ಕಿಂತ ಮೊದಲು 3/6/2024ರಲ್ಲಿ 3/6/2024ರಲ್ಲಿ ಮಹೇಶ ಜೆ ಅನ್ನೋನು Deputy manager of the Union Bank of India, ಅವನೊಂದು ಕಂಪ್ಲೇಂಟ್ ಕೊಡ್ತಾನೆ. ಯಾರಿಗೆ? ಸಿಬಿಐನವ್ರಿಗೆ.
Deputy General Manager.
ಅವನು Suchismita Rahul, Deepa Krishnamurthy, unknown private person, unknown officer ಅಂತ ಕಂಪ್ಲೇಂಟ್ ಕೊಡ್ತಾನೆ. ಸುಚಿಸ್ಮಿತಾ ಎಂತ ಮ್ಯಾನೇಜರ್ ಅವರು?
Chief Manager,
Chief manager of
Union Bank of India,
MG Road branch ಬ್ಯಾಂಕದು, ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ. ಆಮೇಲೆ Deepa, deputy manager, credit officer Krishnamurthy, plus ಇನ್ನಿಬ್ರು ಹೆಸರು ಬರೆದಿಲ್ಲ, ಅನ್ನೋನ್ ಅಂತ ಹೇಳಿದ್ದಾರೆ.
Credit Officer.
Unknown private person, unknown government officer ಅಂತ ಪ್ರೈವೇಟ್ ಕಂಪ್ಲೇಂಟ್ ಕೊಡ್ತಾನೆ. ಅದ್ರ ಮೇಲೆ general manager HR, Union Bank of India, ಅವನ ಹೆಸರು ಎಂಥದ್ದು? ಗಿರೀಶ್ ಚಂದ್ರ ಜೋಶಿ ಅಲ್ಲ, ಗಿರೀಶ್ ಚಂದ್ರ ಜೋಶಿ. ಅವನು 3-6-2024ರಲ್ಲಿ ಗಿರೀಶ್ ಚಂದ್ರ ಜೋಶಿ ಎನ್ನುವರು MG ರಸ್ತೆ ಶಾಖೆಯ Union Bank of India Shrimati Suchismita Rahul chief manager ಇವರ ವಿರುದ್ಧ Prevention of Corruption Act section 17A, Valmiki ನಿಗಮದವರಲ್ಲ, ಬ್ಯಾಂಕ್ನವ್ರು ಕೊಟ್ಟಿರೋದು. ಎಂಥದ್ದು? ರಾಜೇಶ್ ಅಲ್ಲ, ಮಹೇಶ್ ಮಹೇಶ್ ಮಹೇಶ್.
ಇವ್ರ ಮೇಲೆ ಅಪ್ರೂವಲ್ ಕೊಡ್ತಾರೆ, ಕ್ರಿಮಿನಲ್ ಕೇಸ್ ಹಾಕ್ಬೋದು ಅಂತ ಹೇಳಿ ಅವರು ಒಂದು ಲೆಟರ್ ಬರೀತಾರೆ, ಅಪ್ರೂವಲ್ ಲೆಟರ್. ಆಮೇಲೆ ಚಂದ್ರದೀಪ್ ಚಟರ್ಜಿ ಅಂತ ಇನ್ನೊಬ್ಬ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಚೀಫ್ ಮ್ಯಾನೇಜರ್, ಅವನು ಜನರಲ್ ಮ್ಯಾನೇಜರು ಮೊದಲೇ ಇದ್ದವನು ಎಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.